ನಮಸ್ಕಾರ ಸ್ನೇಹಿತರೆ. ಬುಸುಬುಸನೆ ಸಿಗರೇಟಿನ ಹೊಗೆ ಬಿಡುತ್ತಾ ಓರೆಗಣ್ಣಿನಲ್ಲಿ ಹೆಂಡತಿಯತ್ತ ನೋಡುತ್ತಾ ಕೇಳಿದ ಭಾಸ್ಕರ, ನೀನವನನ್ನು ಇಷ್ಟಪಡ್ತಿದ್ಯಾ ಅಲ್ವಾ? ಅಮೃತ ಸಶಬ್ದವಾಗಿ ಕೈಯಲ್ಲಿದ್ದ ಕಾಫಿ ಗುಟುಕರಿಸ್ತಾ ಅವನ ಮಾತು ತನಗೆ ಕೇಳಿಸಿಯೇ ಇಲ್ಲವೆಂಬಂತೆ ಕಿಟಕಿಯಿಂದಾಚೆಗೆ ನೋಡುತ್ತಿದ್ದಳು. ಭಾಸ್ಕರ್ನ ಮುಂದಿದ್ದ ಕಾಫಿ ಹಾರಿ ಹೋಗಿತ್ತು. ಅವನಿಗೆ ಕುಳಿತಿದ್ದ ಮೆತ್ತನೆಯ ಕುಶನ್ ಸೋಫಾ ಮುಳ್ಳಿನಂತೆ ಅನಿಸಿತ್ತು. ನಿನ್ನನ್ನೇ ಕೇಳ್ತಿರೋದು, ಸೌರಭ್ಗೂ ನಿನಗೂ ಏನು ಸಂಬಂಧ? ತೀಕ್ಷ್ಣವಾದ ದೃಷ್ಟಿಯಿಂದ ಅವನತ್ತ ನೋಡುತ್ತಾ, ಗಂಡು ಹೆಣ್ಣಿನ ನಡುವೆ ಕೆಟ್ಟ ಸಂಬಂಧ ಬಿಟ್ಟು ಬೇರೆ ಭಾವನೆಗಳು ಇರಬಾರ್ದು ಅಂತ ಏನಾದರೂ ಅಲಿಖಿತ ಮಾಡಿದ್ದೀರಾ ನೀವು ಗಂಡಸರು ಎಂದೆನ್ನುತ್ತಾ ಉತ್ತರಕ್ಕೂ ಕಾಯದೆ ಒಳಹೊರಟಳು. ಜಗಳ, ವಾದ, ವಿವಾದ ಈಗ ಅವಳಿಗಿಷ್ಟವಿರಲಿಲ್ಲ. ಅಮೃತ, ಸ್ವಲ್ಪ ನಿಲ್ಲು. ಭಾಸ್ಕರನ ಈ ಪರಿ ಬಿರುನುಡಿ ಕೇಳಿ ಅಚ್ಚರಿಯಿಂದ ಕಣ್ಣರಳಿಸಿದಳು. ಮದುವೆಯಾದ 3 ವರ್ಷದ ತನಕವೂ ಅವಳನ್ನು ಒಂದು ಸಲವೂ ಅಮೃತ ಎಂದು ಹೆಸರಿಡಿದು ಕರೆದಿರಲಿಲ್ಲ. ಬದಲಾಗಿ ಪಾಪು ಇಲ್ಲವೇ ಅಮ್ಮು ಎನ್ನುತ್ತಿದ್ದ. ಅಮೃತ, ನಮ್ಮಿಬ್ಬರ ಸಂಬಂಧ ಹಳಸಿ ತುಂಬ ದಿನಗಳಾಯಿತು. ಹಳಸಿದ್ದು ಅನಾರೋಗ್ಯಕ್ಕೆ ದಾರಿ ಮಾಡುತ್ತೆ. ಇಬ್ಬರೂ ಒಂದು ನಿರ್ಧಾರಕ್ಕೆ ಬರುವ ಸಮಯ ಆಯಿತು ಅನಿಸುತ್ತೆ ಎಂದು ಸಿಗರೆಟ್ ತುಂಡನ್ನು ಆ್ಯಶ್ಟ್ರೇಯಲ್ಲಿ ಹಾಕುತ್ತಾ ಹೇಳಿದ. ನಿಮಗಿಷ್ಟ ಬಂದ ಹಾಗೆ ಮಾಡಿ. ಸೈನ್ ಮಾಡಲು ನಾನು ಕೂಡ ಎಂದೋ ತಯಾರಾಗಿದ್ದೀನಿ ಎಂದವಳೇ ಅವನ ಮುಖದ ಭಾವನೆಗಳನ್ನು ಅವಳು ಅಳೆಯಲು ಹೋಗಲಿಲ್ಲ. ಬದಲಾಗಿ ತನ್ನ ಕಣ್ಣಂಚಿನಲ್ಲಿ ಎರಡು ಹನಿ ನೀರು ಕೂಡ ಬರದಿದ್ದಕ್ಕೆ ಆಶ್ಚರ್ಯಪಟ್ಟಳು. ಮನಸ್ಸು ಕೆಟ್ಟರೆ ವಜ್ರಕ್ಕಿಂತಲೂ ಕಠಿಣವಾಗುತ್ತೆ, ಸೋತರೆ ಬೆಣ್ಣೆಗಿಂತಲೂ ಮೃದುವಾಗುತ್ತದೆ. ರೇಡಿಯೋದಲ್ಲಿ ಚಿಂತನ ಕಾರ್ಯಕ್ರಮ ಪ್ರಸಾರವಾಗುತ್ತಿತ್ತು. ಇದೆಲ್ಲ ಆಗಿ ಈಗ ಸುಮಾರು 5 ವರ್ಷಗಳಾಗಿ ಹೋಗಿವೆ. ಇಬ್ಬರು ಈಗ ವಿಚ್ಛೇದಿತರು ಮತ್ತು ಬೇರೆ ಬೇರೆ ಮದುವೆ ಕೂಡ ಆಗಿದ್ದಾರೆ. ಅಮೃತ ಸೌರಭ್ಗೆ ಕಾಫಿ ಕೊಡುತ್ತಾ, ಸಂಜೆ ಬೇಗ ಮನೆಗೆ ಬಾ, ಮಕ್ಕಳನ್ನು ಕರೆದುಕೊಂಡು ತಿರುಗಾಡಲಿಕ್ಕೆ ಹೋಗೋಣ ಎಂದವಳ ಕಣ್ಣುಗಳಲ್ಲಿ ಮಿಂಚಿನ ಹೊಳಪಿತ್ತು. ಮುಖದಲ್ಲಿ ತಾಯ್ತನದ ಕಲೆ ತುಂಬಿ ತುಳುಕಾಡುತ್ತಿತ್ತು. ಎಸ್ ಬಾಸ್ ಎನ್ನುತ್ತಾ ಅವಳ ಕೆನ್ನೆಗೆ ಹೂ ಮುತ್ತನ್ನಿಟ್ಟು ಹೊರಟವನಿಗೆ ಸಂಜೀತ್, ಸಕ್ಕೀತ್ ಕೂಡ ಟಾಟ ಮಾಡಿದ್ರು. ಅಮೃತ ಈಗ ಅಪ್ಪಟ ಗೃಹಿಣಿ. ಮನೆಯನ್ನು ಅಭಿಮಾನದಿಂದ ಸಿಂಗರಿಸುತ್ತಾಳೆ. ಗಂಡನ ಬೇಕು ಬೇಡಗಳನ್ನು, ಮಕ್ಕಳನ್ನು ಪ್ರೀತಿಯಿಂದ ಗಮನಿಸುತ್ತಾಳೆ. ಬದುಕೀಗ ತುಂಬಿದ ಕೊಡ. ಆದರೂ ಎಲ್ಲೋ ಬಿಂದಿಗೆ ತೂತಾಗಿ ನೀರು ಸೋರಿ ಬಿಂದಿಗೆ ತುಳುಕುತ್ತಾ ಇದೆಯಾ ಅನ್ನೋ ಸಂಶಯ ಅವಳದು. ಅವಳ ಮನದಲ್ಲೇನೋ ಅವ್ಯಕ್ತ ನೋವು, ವಿಷಾದ, ಅದೇನೆಂದು ಗೊತ್ತಾಗುತ್ತಿಲ್ಲ. ಸಂಜೆ ಸೌರಭ್ ಬೇಗ ಮನೆಗೆ ಬಂದ. ಎಲ್ಲರೂ ಎಕ್ಸಿಬಿಷನ್ಗೆ ಹೋಗಲು ತಯಾರಾದರು. ಅಲ್ಲಿ ತೂಗುವ ತೊಟ್ಟಿಲು, ತಿರುಗುವ ಕುದುರೆ, ಏರುತ್ತಾ ಇಳಿಯುತ್ತಾ ಹೋಗುವ ರೈಲು, ಇನ್ನು ಏನೇನೋ. ಅವನ್ನೆಲ್ಲ ನೋಡುತ್ತಾ ಮಕ್ಕಳ ಕಣ್ಣುಗಳಲ್ಲಿ ಮಿಂಚಿನ ಸಂಚಲನ. ಎಲ್ಲ ಮುಗಿಸಿ ತಿಂಡಿಗಳ ಸ್ಟಾಲ್ನತ್ತ ಬಂದರು. ಪಾನಿಪುರಿ, ಬೇಲ್ಪುರಿ, ತರಹವಾರಿ ತಿನಿಸುಗಳು, ಮಿರ್ಚಿ ಬಜ್ಜಿ ಬಾಯಲ್ಲಿ ನೀರೂರಿಸುತ್ತಿತ್ತು. ಆರ್ಡರ್ ಮಾಡಿ ನಿಂತ ಸೌರಭ್ಗೆ ಹಿಂದಿನಿಂದ ಹಿಂಪಾದ ಪರಿಚಿತ ಧ್ವನಿ ಕೇಳಿಸಿತ್ತು. ತಿರುಗಿ ನೋಡಿದಾಗ ಅದು ನಿಜವೇ ಆಗಿತ್ತು. ಆ ಧ್ವನಿ ಅವನ ಕಾಲೇಜ್ ಮೇಟ್ ದಿಶಾಳದು. ಅಚ್ಚರಿಯಿಂದ ಪರಸ್ಪರ ಇಬ್ಬರು ಉಭಯ ಕುಶಲೋಪಾರಿ ಮಾಡಿಕೊಂಡರು.
ಸೌರಭ್ ಅಮೃತಳಿಗೆ ಅವಳನ್ನು ಪರಿಚಯಿಸಿದ. ಇವಳು ನನ್ನ ಕಾಲೇಜ್ ಮೇಟ್ ದಿಶಾ. ನನಗಿಂತ 2 ವರ್ಷ ಸೀನಿಯರ್. ನನ್ನ ಗುರು ಮಾರ್ಗದರ್ಶಿ, ಆತ್ಮೀಯ ಗೆಳತಿ. ನನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸಿದ ದೇವತೆ. ಸೌರಭ್, ನನ್ನನ್ನು ಹೊಗಳಿ ಹೊಗಳಿ ಹೊಣ್ಣ ಶೂಲಕ್ಕೇರಿಸಬೇಕು ಅಂದ್ಕೊಂಡಿದ್ದೀಯಾ? ದಿಶಾ ಮುನಿಸು ತೋರಿಸಿದಳು. ಅಮೃತ ಅವಳನ್ನು ಮನೆಗೆ ಆಹ್ವಾನಿಸಿದಳು. ಈಗ ಬೇಡ, ಮತ್ತೊಮ್ಮೆ ಬರುತ್ತೇನೆ ಎಂದ ದಿಶಾ ಅವರ ಮನೆಯ ಅಡ್ರೆಸ್, ಫೋನ್ ನಂಬರ್ ತೆಗೆದುಕೊಂಡು ತನ್ನ ವಿಳಾಸವನ್ನು ಅವರಿಗೆ ನೀಡಿ ಬೀಳ್ಕೊಂಡಳು. ಅಮೃತ ಮತ್ತು ಮಕ್ಕಳು ತಮಗೆ ಬೇಕಾದ ಸಾಮಾನುಗಳನ್ನೆಲ್ಲ ಕೊಂಡರು. ದಿಶಾಳನ್ನು ಕಂಡಾಗಿನಿಂದ ಅಮೃತಳ ಮನದಲ್ಲಿ ಏನೋ ತಳಮಳ. ಸೌರಭ್ ತಾನಾಗೆ ಏನೂ ಹೇಳಲಿಲ್ಲ ಅಥವಾ ಅವಳ ಮನಸ್ಸಿನ ಭಾವನೆಗಳು ಅವನಿಗೆ ಅರ್ಥವಾಗಲಿಲ್ಲವೇನೋ. ಪಾರ್ಕ್ ಮಾಡಿದ್ದ ಕಾರನ್ನು ತಂದು ಎಲ್ಲರನ್ನೂ ಕೂರಿಸಿಕೊಂಡು ಸೌರಭ್ ಸಹಜವಾಗಿ ಹೇಳತೊಡಗಿದ. ಅಮೃತ, ದಿಶಾ ಯಾರು ಗೊತ್ತಾ? ನನ್ನ ಸೀನಿಯರ್. ಕಾಲೇಜಿನ ಚರ್ಚಾ ಸ್ಪರ್ಧೆಯಲ್ಲಿ ಇಬ್ಬರು ಭೇಟಿಯಾದೆವು. ನಂತರ ನಾವಿಬ್ಬರು ಒಳ್ಳೆಯ ಸ್ನೇಹಿತರಾದ್ವಿ. ಮಾತು ನಿಲ್ಲಿಸಿ ಅವಳತ್ತ ನೋಡಿದ. ಅವಳು ಭಾವುಕಳಾಗಿ ರಸ್ತೆಯತ್ತ ನೋಡುತ್ತಿದ್ದಳು. ಕಾರಿನ ವೇಗ ತುಸು ತಗ್ಗಿಸಿ ಅವಳ ಮುಖದತ್ತ ಕೈಯಾಡಿಸಿ, ನಾನು ಹೇಳ್ತಾ ಇರೋದು ಕೇಳಿಸ್ತಿದೆಯಾ ಅಮ್ಮೋ ಎಂದ. ಅವಳು ತಲೆ ಅಲ್ಲಾಡಿಸ್ತಾ ಮುಂದೆ ಹೇಳು ಎಂದಳು. ಕಾರನ್ನು ಬಲಬದಿಗೆ ತಿರುಗಿಸಿ ಮುಂದೆ ಹೋಗುತ್ತಿದ್ದ ವಾಹನಕ್ಕೆ ಹಾರ್ನ್ ಬಾರಿಸಿ ಸೈಡ್ನಲ್ಲಿ ಮುಂದೆ ಸಾಗಿದ ಸೌರಭ್. ಮುಂದೆ ಕೆಟ್ಟ ಸ್ನೇಹಿತರ ಸಾವಾಸದಿಂದ ನನಗೆ ಡ್ರಗ್ಸ್ ಸೇವನೆ ಅಭ್ಯಾಸವಾಯಿತು. ಅದು ದಿಶಾಗೆ ಗೊತ್ತಾಗಿ ನನ್ನನ್ನು ಅದರಿಂದ ಮುಕ್ತನನ್ನಾಗಿಸಲು ಬಹಳ ಕಷ್ಟಪಟ್ಟಳು. ಅವಳ ಪ್ರಯತ್ನದ ಫಲವಾಗಿ ನಾನಿಂದು ಎಲ್ಲ ದುಶ್ಚಟಗಳಿಗೆ ದೂರವಾಗಿ ಈ ಹಂತಕ್ಕೆ ಬಂದಿದ್ದೀನಿ. ದಿಶಾಳ ದೂರದ ಸಂಬಂಧಿ ಫಲಿ ಜೊತೆ ನನ್ನ ಮದುವೆಯೂ ಆಯಿತು. ಆದರೆ ಪ್ರಾಚಿಯು ಹುಟ್ಟಿನ ಜೊತೆಗೆ ಅವಳ ಜೀವನ ಮುಗಿದು ಹೋಯಿತು. ಮಗುವನ್ನು ನನ್ನಮ್ಮ ಊರಿಗೆ ಕರೆದುಕೊಂಡು ಹೋದರು. ನಾನಿಲ್ಲಿ ದೇವದಾಸಾದೆ. ಪ್ರಾಚಿಯಲ್ಲಿ ಶಾಲೆಗೆ ಹೋಗಲು ಆರಂಭಿಸಿದಳು. ಹಳ್ಳಿಯಲ್ಲಿ ಶಾಲೆ ಸರಿ ಇಲ್ಲ, ಇಲ್ಲೇ ಸೇರಿಸೋಣವೆಂದರೆ ನಾನು ಆಫೀಸ್ಗೆ ಹೋಗುವುದು. ಕೆಲಸಗಳ ನಡುವೆ ಮಗು ಒಂಟಿಯಾಗುತ್ತದೆ. ಕಾಯಿಲೆಯ ಅಮ್ಮ ಹಳ್ಳಿ ಬಿಟ್ಟು ಬರಲು ತಯಾರಿರಲಿಲ್ಲ. ಆಮೇಲೆ ನಿನ್ನ ಪರಿಚಯ, ಮದುವೆ ಎಲ್ಲ ಆಗೋಯಿತು. ನೋಡು, ನನಗೆ ಪ್ರಾಚಿಯನ್ನು ಮರೆಯೋಕೆ ಆಗೋಲ್ಲ ಎಂದವನು ಕಣ್ಣಂಚಿನಲ್ಲಿ ಬಂದ ನೀರನ್ನು ಪ್ರಯತ್ನಪೂರ್ವಕವಾಗಿ ತಡೆದುದನ್ನು ಅವಳು ಗಮನಿಸಿದಳು. ನಾವು ಪ್ರಾಚಿಯನ್ನು ಇಲ್ಲೇ ಕರೆದುಕೊಂಡು ಬರೋಣ ಎಂದಳು. ಆದರೆ ಅಮ್ಮನಿಗೂ ಅವಳಿಲ್ಲದಿರಲು ಆಗೋಲ್ಲ, ಒಂಟಿತನ ಕಾಡುತ್ತಲ್ಲ ಎಂದ. ಮುಂದೆ ಇಬ್ಬರು ಮಾತನಾಡಲಿಲ್ಲ. ದನಿಯೂ ಆಗಿತ್ತು. ಮನೆಗೆ ಹೋಗಿ ಮಲಗಿದರೆ ಸಾಕಾಗಿತ್ತು. ಕಾಯಿಲೆಯ ತೀವ್ರತೆಯಿಂದ ಅಮ್ಮ ತೀರಿಕೊಂಡ ಸುದ್ದಿ ಬಂತು. ಸೌರಭ್ ಕುಟುಂಬ ಸಮೇತನಾಗಿ ಊರಿಗೆ ಹೋಗಿ ಕ್ರಿಯೆಗಳನ್ನು ಮುಗಿಸಿದ. ಸುದ್ದಿ ಗೊತ್ತಾಗಿ ದಿಶಾ ಕೂಡ ಬಂದಿದ್ದಳು. ಅಜ್ಜಿಯನ್ನು ಕಳೆದುಕೊಂಡ 3ನೇ ಕ್ಲಾಸ್ನ ಪ್ರಾಚಿಗೆ ದುಃಖ ತಡೆಯದೆ ಎಲ್ಲರೆದುರು ಮರೆಯಲ್ಲಿ ನಿಂತು ಒಬ್ಬಳೇ ಅಳುತ್ತಿದ್ದಳು. ಅವಳಿಗೆ ಅಪ್ಪನ ಜೊತೆಗೂ ಹೆಚ್ಚು ಸಲಿಗೆ ಇರಲಿಲ್ಲ. ಇನ್ನು ಅಮೃತಳನ್ನು ಅಮ್ಮ ಎಂದು ಮಾನಸಿಕವಾಗಿ ಒಪ್ಪಿರಲಿಲ್ಲ.
ಪ್ರಾಚಿಯ ಸ್ಥಿತಿ, ಅವಳ ದುಃಖ, ಅನ್ಯಮನಸ್ಕತೆ ಸೌರಭ್ಗೆ ಹಿಮದಂತೆ ಕೊರೆಯತೊಡಗಿತು. ತನ್ನ ಮಗಳನ್ನು ಅಮೃತ ಸ್ವಂತ ಮಗಳಾಗಿ ಕಾಣ್ತಾಳ? ಪುಟ್ಟಿಯ ಮನಸ್ಸು ಅಜ್ಜಿಯನ್ನು ಮರೆಯುತ್ತಾ ಮುಂತಾಗಿ ಯೋಚಿಸಿ ತೀವ್ರ ಹಣ್ಣಾದ. ಇದನ್ನು ಅಮೃತ ಕೂಡ ಗಮನಿಸಿದಳು. ಮದುವೆ ಮುಂಚೆಯೇ ಸೌರಭ್ಗೆ ಪುಟ್ಟ ಪ್ರಾಚಿ ಎಂಬ ಮಗಳಿರುವುದು ಅಮೃತಗೆ ಗೊತ್ತಿತ್ತು. ಅದನ್ನು ಅವನು ಮುಚ್ಚಿಟ್ಟಿರಲಿಲ್ಲ. ಅವಳ ಸೂಕ್ಷ್ಮ ಮನಸ್ಸಿಗೆ ಪ್ರಾಚಿಯನ್ನು ಕಂಡಾಗ ಹಿಂಡಿದಂತಾಗುತ್ತಿತ್ತು. ಇಬ್ಬರು ಆಪ್ತರಾಗಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದುಕೊಳ್ಳುತ್ತಿದ್ದಳು. ಸೌರಭ್ ದಿಶಾಳನ್ನು ಏನೋ ವಿಷಯಕ್ಕೆ ಹೇಳಲಿದೆ ಬಾ ಎಂದು ಕರೆದುಕೊಂಡು ತೋಟಕ್ಕೆ ಹೋದದ್ದನ್ನು ಗಮನಿಸಿದ ಅಮೃತ ಕುತೂಹಲದಿಂದ ಅವರಿಗೆ ಗೊತ್ತಾಗದಂತೆ ಹಿಂಬಾಲಿಸಿದಳು. ಮನೆಯಲ್ಲಿ ಸಾಕಷ್ಟು ಬಂಧು ಬಳಗವಿದ್ದರೂ ಸೌರಭ್ನ ತಂಗಿ ಮತ್ತು ಚಿಕ್ಕಮ್ಮಂದಿರು ಎಲ್ಲವನ್ನೂ ಸಂಭಾಳಿಸುತ್ತಿದ್ದರು. ತೋಟದ ನಡುವೆ ಬದುವಿನ ಮೇಲೆ ನೆಟ್ಟಿರುವ ತೆಂಗಿನ ಮರಗಳ ನಡುವೆ ಕೂತ ಸೌರಭ್, ದಿಶಾ, ನನಗೆ ಪ್ರಾಚಿದೇ ಚಿಂತೆ ಕಣೆ ಎಂದ. ಚಿಂತೆ ಯಾಕೋ, ಅವಳ ನಿನ್ನ ಜೊತೆ ಸಿಟಿಗೆ ಕರ್ಕೊಂಡು ಹೋಗು ಎಂದಳು ದಿಶಾ. ಆದರೆ ಅಮೃತಗೂ ಪ್ರಾಚಿಗೂ ಹೊಂದಾಣಿಕೆ ಆಗಬೇಕಲ್ವಾ? ಏನೋ ನೀನು, ಇಷ್ಟು ದಿನ ಇಬ್ಬರು ದೂರ ಇದ್ದರೂ ಇಬ್ಬರಿಗೂ ಅರ್ಥ ಮಾಡ್ಕೊಳ್ಳೋಕೆ ಅವಕಾಶ ಸಿಕ್ಕಿರಲಿಲ್ಲ. ಒಂದೇ ಮನೆಯಲ್ಲಿದ್ದರೆ ಹತ್ರ ಹಾಗೇ ಆಗ್ತಾರೆ ಬಿಡು, ಒಂದು ಪ್ರಯತ್ನ ಮಾಡಿ ನೋಡು ಎಂದು ಮುಂದುವರಿದ ಅವಳು, ಇಲ್ಲ ಅಂದರೆ ನಾನು ಉಪಾಯ ಹೇಳಲಾ? ಇದರಿಂದ ನನ್ನ ಸ್ವಾರ್ಥವು ಈಡೇರುತ್ತೆ ಎಂದಳು. ಏನು ನಿನ್ನ ಸ್ವಾರ್ಥನಾ? ನನಗೆ ಅರ್ಥವಾಗಲಿಲ್ಲ ಎಂದು ಪ್ರಶ್ನಾರ್ಥಕವಾಗಿ ಅಚ್ಚರಿಯಿಂದ ಅವಳ ನೋಡಿದ. ಸೌರಭ್, ನಿನ್ನ ಮಗಳನ್ನು ನನಗೆ ದತ್ತು ಕೊಟ್ಟು ಬಿಡು. ಅವಳು ಗದ್ಗತಳಾದಳು. ಅವಳ ಕಣ್ಣಿನಿಂದ ಎರಡು ಹನಿ ಕಣ್ಣೀರು ಅವಳ ಮುಂಗೈ ಮೇಲೆ ಬಿತ್ತು. ಸೌರಭ್ ಉದ್ವೇಗದಿಂದ, ನೀನು ಜೋಕ್ ಮಾಡ್ತಿದ್ಯಾ ಅಥವಾ ಈ ರೀತಿ ಸಮಾಧಾನದ ಪರಿಹಾರ ಹೇಳ್ತಿದ್ಯಾ ಕೇಳ್ದ. ನಾನೊಂದು ಬಂಜರು ಭೂಮಿ ಕಣೋ, ನನಗೆ ಮಕ್ಕಳಾಗೋಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ. ನನ್ನ ಗಂಡ ಅದೇ ಕೊರಗಲ್ಲಿ ಕುಡಿಯುವುದನ್ನು ಕಲಿತಿದ್ದಾರೆ. ಜೀವನ ನರಕ ಆಗಿದೆ ಸೌರು, ಬಿಕ್ಕಳಿಸಿದಳು ದಿಶಾ. ತನ್ನ ಸಮಸ್ಯೆ ಪರಿಹಾರ ಮಾಡಿಕೊಳ್ಳಲು ಬಂದವನಿಗೆ ಈಗ ಹೊಸ ಸಮಸ್ಯೆ ಉದ್ಭವಿಸಿತು. ಈ ಸಮಸ್ಯೆಗೆ ಅವನು ಜವಾಬ್ದಾರಿಯಿಂದ ಪರಿಹಾರ ನೀಡಬೇಕಾಗಿತ್ತು. ಅವಳು ಅವನ ಆತ್ಮೀಯ ಗೆಳತಿ, ಜೀವನ ಜೀವ ಉಳಿಸಿದ ಒಲುಮೆಯ ಸ್ನೇಹಿತೆ. ಈ ರೀತಿ ದುತ್ತೆಂದು ಕಣ್ಮುಂದೆ ಬಂದ ಸಮಸ್ಯೆಗೆ ಅವನಿಗೆ ಕ್ಷಣ ಪ್ರತಿಕ್ರಿಯಿಸುವ ಪರಿ ತಿಳಿಯದೆ ಸುಮ್ಮನಿರಲಾಗದೆ ಒದ್ದಾಡಿದ. ಸ್ವಲ್ಪ ಹೊತ್ತಿನ ನಂತರ ಅವನೇ, ದಿಶಾ, ಈ ಬಗ್ಗೆ ತಕ್ಷಣ ನಿರ್ಧಾರಕ್ಕೆ ಬರುವುದು ಬೇಡ. ನಿನ್ನ ಗಂಡನ ಜೊತೆ ಮಾತನಾಡು, ಆಮೇಲೆ ಸರಿಯಾಗಿ ವಿಚಾರ ಮಾಡು ಕಣೆ ಎಂದು ಅವಳತ್ತ ಸಂತಾಪದಿಂದ ನೋಡಿದ. ದಿಶಾಗೆ ತಾಯ್ತನದ ಭಾಗ್ಯ ಇಲ್ಲವೆಂಬುದು ನಂಬದವನಂತೆ ಅವಳನ್ನು ಎವೆಯಿಕ್ಕದೆ ನೋಡಿದ. ಇಬ್ಬರೂ ಮೌನವಾಗಿದ್ದರು. ಹೊತ್ತು ಸರಿಯುತ್ತಿದ್ದಂತೆ ಹೊಟ್ಟೆ ಚುರುಗುಡಲಾರಂಭಿಸಿತು. ಇಬ್ಬರು ಎದ್ದು ಮೌನವಾಗಿ ಮನೆ ಕಡೆ ಹೊರಟರು. ಮರೆಯಲ್ಲಿ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡ ಅಮೃತಗೂ ಇದು ಹೊಸ ಸಮಸ್ಯೆಯಾಯಿತು. ಸೌರಭ್ ಪ್ರಾಚಿಯನ್ನು ದತ್ತು ಕೊಡ್ತಾನಾ? ನನ್ನನ್ನು ಒಂದು ಮಾತು ಕೇಳುವುದಿಲ್ವಾ? ನನ್ನ ಅಧಿಕಾರ ಇಷ್ಟೇನಾ? ಮನಸ್ಸು ಪ್ರಶ್ನೆಗಳ ಗೂಡಾಗಿತ್ತು. ಇವಕ್ಕೆಲ್ಲ ಕಾಲವೇ ಉತ್ತರ ಹೇಳುತ್ತದೆ ಎಂದುಕೊಳ್ಳುತ್ತಾ ಅವಳು ಮನೆಯ ಕಡೆ ನಡೆದಳು. ದಿಶಾಳನ್ನು ಪರ್ಸನಲ್ ಆಗಿ ಭೇಟಿಯಾಗಬೇಕೆಂದು ನಿರ್ಧರಿಸಿದಳು. ರಾತ್ರಿ ಊಟ ಆದ ಮೇಲೆ ಹಿತ್ತಲಲ್ಲಿ ಕೈ ತೊಳೆಯಲು ಬಂದ ದಿಶಾಳನ್ನು ತಡೆದ ಅಮೃತ, ನಿನ್ನ ಪರಿಚಯವೇನೋ ಆಯಿತು, ಆದರೆ ನಿಮ್ಮ ಯಜಮಾನರನ್ನು ಎಂದು ಪರಿಚಯ ಮಾಡಿಸ್ತೀರಿ ಸೌರಭ್ಗೆ ಎಂದಳು. ಆಯಿತು, ನೀವಿಬ್ಬರು ಒಮ್ಮೆ ನಮ್ಮನೆಗೆ ಬನ್ನಿ ಎಂದ ಧ್ವನಿಯಲ್ಲಿ ಒಂದು ಬಗೆಯ ಹಿಂಜರಿತ ಅಳುಕು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು ಅಮೃತಳಿಗೆ.
ಬಹುಶಃ ಗಂಡನ ಕುಡಿತದ ದೆಸೆಯಿಂದ ಇರಬೇಕು. ಆದರೂ ಪಟ್ಟು ಬಿಡದೆ ಮನೆಯ ಅಡ್ರೆಸ್ಸನ್ನು ಮತ್ತೆ ಕೇಳಿ ಮರೆಯದೆ ಬರೆದುಕೊಂಡಳು. ಮೊದಲಿನ ಸಲ ಮರೆತು ಬಿಟ್ಟಂತೆ ಈ ಸಲ ಮರೆಯಬಾರದೆಂಬುದು ಅವಳ ಉದ್ದೇಶವಾಗಿತ್ತು. ನಂತರ ನೆಮ್ಮದಿಯಿಂದ ನಿರ್ಧರಿಸಿದಳು. ಕಾಲಕ್ಕೆ ಯಾವ ಪರಿವೆಯೂ ಇಲ್ಲ. ಯಾರ ನೋವು ನಲಿವು ದುಃಖ ಸುಖದ ಬಗ್ಗೆ ಅದು ಯೋಚಿಸುವುದಿಲ್ಲ. ತನ್ನ ಪಾಡಿಗೆ ತಾನು ನಿರ್ಲಿಪ್ತವಾಗಿ ಯೋಗಿಯಂತೆ ಹೋಗುತ್ತಲೇ ಇರುತ್ತದೆ. ಪ್ರಾಚಿ ಹೊಸ ಅಮ್ಮನೊಂದಿಗೆ ಫ್ರೀಯಾಗಿ ಇರುತ್ತಿರಲಿಲ್ಲ. ಅಮೃತಗೂ ಅವಳನ್ನು ಗದರಿಸಲು ಒತ್ತಾಯಿಸಲು ಹೆದರಿಕೆಯಿಂದ ಹಿಂಜರಿಯುತ್ತಿದ್ದಳು. ಪ್ರಾಚಿ ಸ್ವಲ್ಪ ದಿನ ಸೌರಭ್ನೊಂದಿಗೆ ಮಲಗುತ್ತಿದ್ದಳು. ನಂತರ ಸುಖಿತ್ ಸಂಜಿತರೊಂದಿಗೆ ಸ್ನೇಹ ಬೆಳೆದಂತೆ ಅವರ ಜೊತೆ ಮಲಗಲಾರಂಭಿಸಿದಳು. ಸ್ವಲ್ಪ ಸ್ವಲ್ಪವಾಗಿ ಹೊಂದಿಕೊಳ್ಳಲಾರಂಭಿಸಿದಳು. ಈ ನಡುವೆ ಅಮೃತಗೆ ದಿಶಾ ನೆನಪಾದಳು. ಒಂದು ಮಧ್ಯಾಹ್ನ ಸೌರಭ್ ಆಫೀಸ್ಗೆ ಹೋಗಿದ್ದ. ಪ್ರಾಚಿ ಸುಖಿತ್ ಶಾಲೆಗೆ ಹೋಗಿದ್ದರಿಂದ ಅವಳಿಗೆ ಬಿಡುವಿತ್ತು. ಸೌರಭ್ಗೂ ಹೇಳದೆ ದಿಶಾಳ ಮನೆಯ ಅಡ್ರೆಸ್ ಹುಡುಕಿಕೊಂಡು ಸಂಜಿತ್ನೊಂದಿಗೆ ಹೊರಟಳು. ಆಟೋ ಹತ್ತಿ ಅವಳ ಮನೆಯ ಬಳಿ ಇಳಿದಳು. ದಿಶಾಗೆ ಮುಂಚಿತವಾಗಿ ತಿಳಿಸಬೇಕಾಗಿತ್ತೇನೋ ಅಂದುಕೊಂಡಳು. ತಕ್ಷಣವೇ ತಲೆ ಕೆಡವಿ ಅವಳನ್ನು ಆಶ್ಚರ್ಯಪಡಿಸಿದರಾಯಿತು ಎಂದುಕೊಳ್ಳುತ್ತಾ ಕಾಲಿಂಗ್ ಬೆಲ್ ಒತ್ತಿದಳು. ಬಾಗಿಲು ತೆರೆಯಿತು. ಅವಳು ದಿಶಾ ಆಗಿರದೆ ಬೇರೊಬ್ಬಳು ಹೆಣ್ಣು ಮಗಳು. ಇದು ದಿಶಾ ಅವರ ಮನೆ ತಾನೇ ಎಂದಳು. ಅವಳು ಹೌದು, ಬೇರೊಬ್ಬ ಹೆಣ್ಣು ಮಗಳು. ಇದು ದಿಶಾ ಅವರನ್ನು ಮನೆ ತಾನೇ ಎಂದಳು. ಅವಳು ಹೌದು ಎಂದಾಗ ಒಳಬಂದಳು. ದಿಶಾಳನ್ನು ಕರೆಯಲು ಆ ಹೆಣ್ಣು ಮಗಳು ಒಳ ಹೋದಳು. ಸೋಫಾದ ಮೇಲೆ ಕುಳಿತ ಅಮೃತ ಮನೆಯನ್ನೊಮ್ಮೆ ಅವಲೋಕಿಸಿದಳು. ಬೆಲೆ ಬಾಳುವ ಫರ್ನಿಚರ್, ನೆಲಹಾಸು, ಅಲಂಕಾರಿಕ ವಸ್ತುಗಳು, ಗೋಡೆಯ ಮೇಲಿನ ಅತ್ಯಂತ ಸುಂದರವಾದ ಪೇಂಟಿಂಗ್ಸ್ ಇವೆಲ್ಲ ಶ್ರೀಮಂತಿಕೆಯನ್ನು ಸಾರುತ್ತಿದ್ದವು. ಅವುಗಳಲ್ಲಿ ರಾಜರ ಕಾಲವನ್ನು ಸಾರುವ ಪೇಂಟಿಂಗ್ಸ್ಗಳನ್ನು ಅವಳನ್ನು ಆಕರ್ಷಿಸಿದವು. ಅವಳಿಗೆ ಎಲ್ಲೋ ಕಳೆದು ಹೋದಂತಾಯಿತು. ಸರ್ಪ್ರೈಸ್ ಆಗಿ ಬಂದ್ರಲ್ಲ, ಒಬ್ಬರೇ ಬಂದ್ರಾ ಎಂದು ದಿಶಾ ಎಚ್ಚರಿಸುವ ತನಕ ಅಮೃತ ಕಳೆದೇ ಹೋಗಿದ್ದಳು. ಹೃದಯದಲ್ಲಿ ಏನೋ ಅವ್ಯಕ್ತ ನೋವು, ವಿಷಾದ, ಏನೆಂದು ಗೊತ್ತಾಗುತ್ತಿಲ್ಲ. ದಿಶಾ ಸಂಜಿತನನ್ನು ಎತ್ತಿಕೊಂಡಳು. ಅವಳಿಂದ ಪೇನ್ ಬಾಂಬ್ ವಾಸನೆ ಬಂತು. ಸುಮ್ಮನೆ ಭೇಟಿಯಾಗೋಣ ಎಂದು ಬಂದೆ, ಇವತ್ತು ಹೊತ್ತೇ ಹೋಗ್ತಿರ್ಲಿಲ್ಲ ಎನ್ನುತ್ತಾ ದಿಶಾಳನ್ನು ಸೂಕ್ಷ್ಮವಾಗಿ ದಿಟ್ಟಿಸಿದಳು. ಕೂದಲು ಸ್ವಲ್ಪ ಕೆದರಿತ್ತು, ಕಣ್ಣುಗಳು ಕೆಂಪಾಗಿದ್ದವು. ಅವಳಿಗೆ ತಲೆನೋವು ಬಂದಿದ್ದು ಗೊತ್ತಾಯಿತು. ನಿಮ್ಮ ಆರೋಗ್ಯ ಸರಿಯಿಲ್ಲ ಎನಿಸುತ್ತದೆ, ನಾವೀಗ ಬರಬಾರ್ದಿತ್ತೇನೋ, ನಿಮಗೆ ತೊಂದರೆ ಕೊಟ್ಟೆ ಎಂದು ಹಳಹಳಿಸುತ್ತಾ ಹೇಳಿದಳು. ಚೇಚೆ, ಹಾಗೇನಿಲ್ಲ, ನಿಜ ಹೇಳಬೇಕಂದ್ರೆ ನೀವು ಬಂದಿದ್ದು ಒಳ್ಳೇದಾಯಿತು. ನನಗೂ ಬೋರಾಗ್ತಿತ್ತು. ಈ ತಲೆನೋವು ನನಗೆ ಸಾಮಾನ್ಯವಾಗಿ ಬರ್ತಿರ್ತದೆ. ಬಹುಶಃ ಕನ್ನಡಕ ಬಂದಿರಬೇಕು, ಒಂದ್ಸಲ ಚೆಕಪ್ಗೆ ಹೋಗಬೇಕು ಎಂದು ಹೇಳುತ್ತಿರುವಾಗಲೇ ಆ ಹೆಣ್ಣು ಮಗಳು ಟ್ರೇಯಲ್ಲಿ ಟೀ ಮತ್ತು ಬಿಸ್ಕಿಟನ್ನು ತಂದಿಟ್ಟಳು. ಮಾತನಾಡುತ್ತಾ ಟೈಮ್ ಹೋದದೇ ಗೊತ್ತಾಗಲಿಲ್ಲ. 5 ಗಂಟೆ ಬೆಲ್ಲ ಆದಾಗಲೇ ಅಮೃತಗೆ ಎಚ್ಚರ. ಓಹ್, ಮಕ್ಕಳು ಬರೋ ಹೊತ್ತಾಯಿತು, ನಾನು ಹೊರಡ್ತೀನಿ ಎಂದು ದಡಕ್ಕನೆ ಎದ್ದಳು. ಅಷ್ಟರಲ್ಲಿ ಸಂಜೀತ್ ಸ್ಟ್ಯಾಂಡ್ನಲ್ಲಿದ್ದ ಫೋಟೋವನ್ನು ಕೆಳಗೆ ಬೀಳಿಸಿದ. ಅದರ ಗಾಜು ಹೊಡೆಯಿತು. ಅವನಿಗೆ ಎರಡೇಟು ಕೊಟ್ಟವಳ ಕೈಯಿಂದ ಸಂಜಿತ್ನನ್ನು ಬಿಡಿಸಿದ ದಿಶಾ ಅವಳನ್ನು ಸಮಾಧಾನಪಡಿಸಿದಳು.
ಪ್ರೇಮ್ ಹೊಡೆದಿದೆ, ಮತ್ತೆ ಹಾಕಿಸಿದರಾಯಿತು, ಮಗುಗೆ ಹೊಡಿಬೇಡಿ ಎಂದಳು ದಿಶಾ. ಹಾಗಾದರೆ ನಾನೇ ಪ್ರೇಮ್ ಹಾಕಿಸಿ ತರ್ತೇನೆ, ನೀವು ಇಲ್ಲ ಅನ್ಬೇಡಿ ಎಂದಳು ಅಮೃತ. ಸರಿ ನಿಮ್ಮಿಷ್ಟ ಎಂದು ನಕ್ಕಳು ದಿಶಾ. ಅವಳ ತಲೆನೋವು ಮಾಯವಾಗಿ ಮನಸ್ಸು ಹಗುರವಾಗಿತ್ತು. ಕೆಳಗೆ ಬಿದ್ದ ಫೋಟೋವನ್ನು ಎತ್ತಿದ ಅಮೃತಗೆ ಅದು ಹಾವೇನೋ ಅನ್ನುವಂತೆ ಬೆಚ್ಚಿ ಬಿದ್ದಳು. ಆದರೂ ಅದನ್ನು ತೋರಕೂಡದೆ ತಕ್ಷಣ ಸಾವರಿಸಿಕೊಂಡು ಅದನ್ನು ವ್ಯಾನಿಟ್ ಬ್ಯಾಗ್ನಲ್ಲಿ ಹಾಕಿಕೊಂಡು ಗಾಜನ್ನು ಎತ್ತಲು ಹೋದಳು. ದಿಶಾ ಅವಳನ್ನು ತಡೆದು ಅದನ್ನು ಕೆಲಸದವಳು ತೆಗೆಯುತ್ತಾಳೆಂದು ಇಬ್ಬರು ಬೀಳ್ಕೊಂಡರು. ಸಂಜೆ ಮನೆಗೆ ಬಂದ ಅಮೃತಳಿಗೆ ಮಕ್ಕಳು ಗಂಡನನ್ನು ಸರಿಯಾಗಿ ಗಮನಿಸಲು ಆಗಲಿಲ್ಲ. ಸಂಜಿತ್ನಿಂದ ದಿಶಾಳ ಮನೆಗೆ ಹೋದ ವಿಷಯ ತಿಳಿದುಕೊಂಡ ಸೌರಭ್ ಕಕ್ಕುಲತೆಯಿಂದ ಅವಳನ್ನು ಅಪ್ಪಿಕೊಂಡು ಕೇಳಿದ, ಯಾಕೆ ಅಮ್ಮು ಒಂಥರ ಇದ್ಯಾ? ಇವತ್ತು ಕಾಫಿಗೆ ಸಕ್ಕರೆ ಹಾಕದೆ ಕೊಟ್ಟೆ ನನಗೆ. ಆದರೂ ನಿನ್ನ ಕೈಯಿಂದ ಕೊಟ್ಟಿದ್ದು ಸಿಹಿಯಾಗೇ ಇತ್ತು ಬಿಡು. ನೀನು ಎಲ್ಲೋ ಕಳೆದು ಹೋಗಿದ್ಯಾ ಅನಿಸ್ತಾ ಇದೆ ಕಣೆ. ಏನೇ ವಿಷಯ ನನಗೆ ಹೇಳಲ್ವಾ? ಪ್ರಶ್ನೆಗಳ ಮಲೆಯನ್ನೇ ಸುರಿಸಿದ. ಅವಳು ಮಾತನಾಡದೆ ಕಿಟಕಿ ಬಳಿ ನಿಂತಳು. ಸೌರಭ್ ಅವಳನ್ನು ಹಿಂದಿನಿಂದ ಬಳಸಿದ. ಅವನಿಂದ ಬಿಡಿಸಿಕೊಂಡ ಅಮೃತ ವ್ಯಾನಿಟಿ ಬ್ಯಾಗ್ ತಂದಳು. ಒಂದು ಫೋಟೋಗೆ ಫ್ರೇಮ್ ಹಾಕಿಸಿಕೊಡಿ, ನಿಮ್ಮ ಮಗ ಅದನ್ನು ಹೊಡೆದು ಹಾಕಿದ್ದಾನೆ. ಆಯಿತು, ಯಾವ ಫೋಟೋ ಕೊಡು. ಬ್ಯಾಗ್ನಿಂದ ಒಂದು ಫೋಟೋ ತೆಗೆದುಕೊಟ್ಟು ಗಂಡನ ಮುಖವನ್ನೇ ನೋಡತೊಡಗಿದಳು. ಸೌರಭ್ನ ಮುಖಭಾವ ಬದಲಾಯಿತು. ಅವನು ಆಘಾತಕ್ಕೆ ಒಳಗಾದವನಂತೆ ಅಮೃತಳ ಮುಖವನ್ನು ನೋಡಿದ. ಅವಳದು ಅದೇ ಸ್ಥಿತಿ. ಎಷ್ಟೋ ಹೊತ್ತಿನ ಅಸಹನೀಯ ಮೌನವನ್ನು ಸೌರಭ್ನೆ ಮುರಿದು, ಋಣಾನುಬಂಧ ಅಂದರೆ ಇದೇ ಹಣೆ ಬರಹ, ನಾ ಯಾರಿಂದಲೂ ಬದಲಾಯಿಸೋಕ್ಕೆ ಆಗೋಲ್ಲ. ಭಾಸ್ಕರ್ ದಿಶಾಳ ಗಂಡ ಆಗಬೇಕು ಅಂದ್ರೇನು? ಅವಳ ಹಣೆಯಲ್ಲಿ ಅವನೇ ಗಂಡ ಅಂತ ಬರೆದಿತ್ತು ಅಂತ ಕಾಣಿಸುತ್ತೆ. ಹಾಗೇ ಆಗಿದೆ. ನಾವ್ಯಾಕೆ ತಲೆ ಕೆಡಿಸಿಕೊಳ್ಳೋದು ಬಿಡು ಎಂದು ಸಮಾಧಾನಿಸಿದರೂ ಅವನ ಮನದಲ್ಲಿ ಅಸಮಾಧಾನ ಹೊಗೆಯಾಡುತ್ತಿತ್ತು. ಅವನು ಹೆಚ್ಚು ಮಾತು ಬೆಳೆಸದೆ ವರಂಡಕ್ಕೆ ಹೋಗಿ ಸಿಗರೇಟ್ ಹೊತ್ತಿಸಿದ. ಅಮೃತ ಟೆರೆಸ್ ಮೇಲೆ ಹೋದಳು. ಅವಳ ಮನದಲ್ಲಿ ತುಂಬಿದ ಅವ್ಯಕ್ತ ನೋವು ಯಾವುದೆಂದು ಈಗ ಗೊತ್ತಾಯಿತು. ಮನದ ದುಗುಡವೆಲ್ಲ ಕಣ್ಣೀರಾಗಿ ಹರಿಯಿತು. ಈ ಬದಲಾವಣೆಗೆ ಅವಳೇ ಆಶ್ಚರ್ಯಪಟ್ಟಳು. ಭಾಸ್ಕರ್ನನ್ನು ಬಿಟ್ಟು ಬರುವಾಗ ಒಂದು ಹನಿ ಕಣ್ಣೀರು ಬರದೇ ಇದ್ದದ್ದು ಈಗ ಹೊಳೆಯಾಗಿ ಹರಿಯತೊಡಗಿತು. ಬಹುಶಃ ಮೊದಲ ಪ್ರೇಮ ಮರೆಯೋಕ್ಕಾಗೋಲ್ಲ ಎಂದು ಇದಕ್ಕೆ ಹೇಳ್ತಾರೇನೋ. ನಾನು ಮರೆತಿದ್ದೀನಿ ಎಂದುಕೊಂಡದ್ದು ಸಪ್ತ ಮನಸ್ಸಲ್ಲಿ ಜಾಗೃತವಾಗಿದೆ ಎಂದುಕೊಂಡಳು. ಮತ್ತೆ ಕಳೆದು ಹೋದ ದಿನಗಳು ಮನದ ನೆನಪಿನಂಗಳದಲ್ಲಿ ಮೂಡತೊಡಗಿತು. ಕಾಲೇಜು ಮುಗಿದ ತಕ್ಷಣ ಭಾಸ್ಕರ್ನೊಟ್ಟಿಗೆ ಅಮೃತಳ ಮದುವೆ. ಮದುವೆಯಾದ ಒಂದೆರಡು ವಾರ ಬಂಧು ಬಳಗದವರ ಮನೆ ಎಂದು ತಿರುಗಾಟವೆಲ್ಲ ಮುಗಿದು ತಮ್ಮದೇ ಆದ ಮನೆ ಮಾಡಿದ ಮೇಲೆ ಭಾಸ್ಕರ್ ಆಸೆ ವ್ಯಕ್ತಪಡಿಸಿದ್ದ, ವರ್ಷ ತುಂಬುವುದರೊಳಗೆ ಒಂದು ಮಗು ಬೇಕೆಂದು. ಅವನಿಗೆ ಮಕ್ಕಳ ಮೇಲೆ ಅತೀ ಪ್ರೀತಿ ಇರುವುದನ್ನು ಅವಳು ಈಗೀಗ ಕಂಡುಕೊಂಡಿದ್ದಳು. ಆದರೂ 2 ವರ್ಷ ಆಯಾಗಿ ಇದ್ದು ಬಿಡೋಣ, ಆಮೇಲೆ ಅವೆಲ್ಲ ಇದ್ದೇ ಇದೆಯಲ್ಲ ಎಂದು ಪರಿಪರಿಯಾಗಿ ಓಲೈಸಿ ಅವನನ್ನು ಒಪ್ಪಿಸಿದಳು. ಆದರೆ ಅವನು ಮನಪೂರ್ವಕವಾಗಿ ಒಪ್ಪಿಲ್ಲ ಎನ್ನುವುದು ಅವಳಿಗೆ ಗೊತ್ತು. ಆದರೆ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲಿಲ್ಲ. ಅವಳಿನ್ನು ಹುಡುಗಾಟದ ಹುಡುಗಿ, ಇನ್ನು ಜವಾಬ್ದಾರಿಗಳು ಗೊತ್ತಿಲ್ಲ, ಹಾಯಾಗಿ ತಿಂದುಂಡು ಬೆಳೆದವಳು. ಇದೇ ಮುಂದೆ ಅವರಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಮೂಡಲು ಪೂರಕವಾದವು. ಏಕೆಂದರೆ ಭಾಸ್ಕರ್ ಸ್ವಲ್ಪ ಗಂಭೀರ ಸ್ವಭಾವದ ಮನುಷ್ಯ, ಜವಾಬ್ದಾರಿಯುಳ್ಳವನು.
ಅದಕ್ಕೆ ತದ್ವಿರುದ್ಧ. ಹೊಂದಿಕೊಂಡು ಹೋಗಲು ಇಬ್ಬರಿಗೂ ತಿಳಿಯಲಿಲ್ಲ. ಬಹುಶಃ ಈಗೋ ಅಂತಾರಲ್ಲ, ಅದಿರಬೇಕು. ಒಂದು ಮಗು ಆಗಿದ್ರೆ ಕತೆ ಬೇರೆಯೇ ಆಗ್ತಿತ್ತೇನೋ. ಈಗ ಅವರಿಬ್ಬರು ಎಷ್ಟು ದ್ವೇಷಿಸ್ತಿದ್ದಾರೆಂದರೆ ಮಗು ಅವರ ಕಲ್ಪನೆಯಲ್ಲಿ ಕೂಡ ಹುಟ್ಟಲಿಲ್ಲ. ಪರಿಣಾಮ ವಿಚ್ಛೇದನ. ಆದರೆ ನಿಜ ಹೇಳಬೇಕಂದ್ರೆ ಭಾಸ್ಕರ್ ಅವಳನ್ನು ತುಂಬ ಪ್ರೀತಿಸ್ತಿದ್ದ, ಕಾಳಜಿ ವಹಿಸ್ತಿದ್ದ. ಇದು ಅವಳಿಗೂ ಗೊತ್ತಿತ್ತು. ವಿಚ್ಛೇದನವಾದ ಮೇಲೆ ಅವಳಿಗೆಲ್ಲ ನೆನಪಾಗಿ ಮನಸ್ಸು ಮುದುಡ್ತಿತ್ತು. ತಾನು ದುಡುಕಿದೆ ಎನಿಸ್ತಿತ್ತು. ಆದರೆ ಹಾಲು ಹೊಡೆದಿತ್ತು. ಏನು ಮಾಡುವ ಆಗಿರಲಿಲ್ಲ. ಭಾಸ್ಕರನನ್ನು ಕಾಂಟ್ಯಾಕ್ಟ್ ಮಾಡಲು ಅವನು ಎಲ್ಲಿ ಹೋದ ಎಂದೇ ಗೊತ್ತಾಗಲಿಲ್ಲ. ತನ್ನ ಮತ್ತು ಸೌರಭ್ನ ಸ್ನೇಹವನ್ನು ತಪ್ಪಾಗಿ ಭಾವಿಸುವ ಹಾಗಿತ್ತು. ಎಲ್ಲ ವಿಧಿಬರಹವೋ ಸ್ವಯಂಕೃತ ಅಪರಾಧವೋ ತಲೆ ಕೆಟ್ಟು ಹೋಗಿತ್ತು. ಭಾಸ್ಕರ್ನ ಒಳ್ಳೆಯ ಗುಣ ಗೊತ್ತಿದ್ದ ತಂದೆ ತಾಯಿ, ಅಕ್ಕ, ಅಣ್ಣ, ಅತ್ತಿಗೆಯ ಚುಚ್ಚು ಮಾತುಗಳನ್ನು ಕೇಳಲಿಕ್ಕಾಗದೆ ಆತ್ಮಹತ್ಯೆಯ ವಿಚಾರವೂ ಬಂದಿತ್ತು. ಇದೆಲ್ಲ ಗೊತ್ತಾದ ಸೌರಭ್ ಅವಳಿಗೆ ಸಮಾಧಾನ ಹೇಳಿ ಆಸರೆಯಾದ. ಮದುವೆಯ ಆಹ್ವಾನವನ್ನು ಇತ್ತ. ಅದನ್ನೊಪ್ಪದೆ ಅಮೃತಳಿಗೆ ಬೇರೆ ದಾರಿಯೇ ಇರಲಿಲ್ಲ. ಭಾಸ್ಕರ್ನ ಮೇಲಿನ ದ್ವೇಷ ಕರಗಿತು. ಹಾಗೆಯೇ ಅವನನ್ನು ಪ್ರಯತ್ನಪೂರ್ವಕವಾಗಿ ಮರೆತಿದ್ದಳು. ಈಗ ಭಾಸ್ಕರ್ನ ಬಗ್ಗೆ ಗೊತ್ತಾಗಿದೆ. ಅವನು ಮದುವೆಯಾಗಿದ್ದಾನೆ. ಅವನ ಹೆಂಡತಿ ದಿಶಾಗೆ ತೊಂದರೆ ಇರುವುದರಿಂದ ಅವನಿಗೆ ಮಕ್ಕಳ ಭಾಗ್ಯವಿಲ್ಲ. ಅವಳಿಗೆ ದುಃಖ ಉಕ್ಕಿ ಬಂತು. ತಕ್ಷಣ ಅವಳಿಗೆ ಸುಖಿತ್, ಸಂಜೀತ್, ಪ್ರಾಚಿ ನೆನಪಿಗೆ ಬಂದರು. ಜೊತೆಯಾಗಿ ಅವಳೊಂದು ಗಟ್ಟಿ ನಿರ್ಧಾರಕ್ಕೆ ಬಂದಳು. ಸಂಜೆ ಪಾರ್ಕಿಗೆ ಅಮೃತ, ಸೌರಭ ಇಬ್ಬರೇ ಬಂದಿದ್ದರು. ಕೈಯಲ್ಲಿ ಮಸಾಲೆ ಕಡಲೆ ಬೀಜದ ಪ್ಯಾಕೆಟ್ ಇತ್ತು. ಅದನ್ನು ಬಿಚ್ಚಿ ಅವಳತ್ತ ಹಿಡಿದ. ಅವಳದನ್ನು ಒಂದು ಸಲ ಬಾಯಿಗೆ ಹಾಕಿಕೊಂಡು ಅವನತ್ತ ನೋಡಿದಳು. ಅವನ ಮುಖ ಪ್ರಶಾಂತವಾಗಿತ್ತು. ಈಗ ತನ್ನ ನಿರ್ಧಾರ ತಿಳಿಸಿದಾಗ ಅಲ್ಲೇಳುವ ಭಾವನೆಗಳ ಬಗ್ಗೆ ಅವಳು ಯೋಚಿಸಿದಳು. ಸೌರಭ್ನೇ ಮಾತಿಗೆ ಶುರು ಮಾಡಿದ. ಏನೋ ಹೇಳಬೇಕೆಂದು ಕರೆದುಕೊಂಡು ಬಂದೆ, ಏನು ಮಾತನಾಡ್ತಾ ಇಲ್ಲ? ಅಮೃತ, ನಿನ್ನೆ ಕೇಳ್ತಿರೋದು. ಸೌರಭ್ನ ಜೋರು ಧ್ವನಿಗೆ ವಾಸ್ತವಕ್ಕೆ ಬಂದಳು. ಸಾವಕಾಶವಾಗಿ ನೆಲ ನೋಡುತ್ತಾ ತನ್ನ ನಿರ್ಧಾರ ತಿಳಿಸಿದಳು. ಅವನ ಮುಖ ನೋಡೋ ಧೈರ್ಯವಾಗಲಿಲ್ಲ. ಪಕ್ಕದಿಂದ ಏನೋ ಉತ್ತರವೇ ಬಾರದಿದ್ದಾಗ ತಲೆ ಎತ್ತಿ ನೋಡಿದಳು. ಅವನು ಅಲ್ಲಿರಲಿಲ್ಲ. ಕುಂಡದಲ್ಲಿರುವ ಚೆಂಗು ಗುಲಾಬಿಗಳನ್ನು ತದೇಕಚಿತ್ತನಾಗಿ ನೋಡುತ್ತಿದ್ದ. ಅವನ ಹತ್ತಿರ ಬಂದು ಅವನನ್ನು ಅಲುಗಿಸಿದಳು. ಅವನ ಮುಖ ಭಾವರಹಿತವಾಗಿತ್ತು. ಮನೆಗೆ ಹೋಗೋಣ ಎಂದಷ್ಟೇ ಹೇಳಿದ. ಅವಳಿಗೆ ವಿಪರೀತ ಹಿಂಸೆಯಾಗತೊಡಗಿತು. ನೀನು ನನ್ನ ಮಾತಿಗೆ ಏನು ರೆಸ್ಪಾನ್ಸ್ ಮಾಡಲೇ ಇಲ್ಲ. ಸ್ವಲ್ಪ ಹೊತ್ತು ಮತ್ತೆ ಮೌನ ವಹಿಸಿದ. ಮತ್ತೆ ನಿಧಾನವಾಗಿ, ನನಗೆ ಏನೋ ಹೇಳಬೇಕೆಂದು ತಿಳಿಯುತ್ತಿಲ್ಲ. ನನಗೇನಿದು ಸರಿ ಕಾಣ್ತಿಲ್ಲ. ನೀನೇ ಯಾಕೆ? ಅವನು ದಿಗ್ಭ್ರಾಂತಿಯಿಂದ ಕೇಳಿದ. ಹಾಗಲ್ಲ, ದಿಶಾಗೆ ಭಾಸ್ಕರ್ ಮತ್ತು ಅವಳ ಮಗುವೇ ಬೇಕಂತೆ. ಅದಕ್ಕಾಗಿ ಸಂಬಂಧಿಕರಲ್ಲಿ ಬಾಡಿಗೆ ತಾಯಿಯಾಗಲು ಯಾರಾದರೂ ಸಿದ್ಧವಿದ್ದೀರಾ ಎಂದು ನೋಡಿದಳಂತೆ. ಈ ದೇಶದಲ್ಲಿ ಸಂಬಂಧಿಕರಲ್ಲಿ ಮಗ ಹೆತ್ತು ಕೊಡುವುದು ಸ್ವಲ್ಪ ಕಷ್ಟವೇ ಅಲ್ವಾ? ಇನ್ನೇನು, ಅವರು ಹೊರಗೆ ಬಾಡಿಗೆ ತಾಯಿಗಾಗಿ ಹುಡುಕ್ತಾ ಇದ್ದಾರೆ. ನಾನೇ ಯಾಕೆ ಆಗಬಾರ್ದಂತ ಅನಿಸಿತ್ತು. ಇದರಿಂದ ನನ್ನಲ್ಲಿ ಇದ್ದ ಪಾಪಪ್ರಜ್ಞೆಯೂ ಹೋಗುತ್ತೆ.
ಅವಳ ಮಾತನ್ನು ಅರ್ಧದಲ್ಲೇ ತಡೆದ ಸೌರಭ್, ಪಾಪ ಪ್ರಜ್ಞೆ, ಹಾಗಾದರೆ ನನ್ನ ಮದುವೆಯಾಗಲು ನೀನು ನಿರಾಕರಿಸಬಹುದಾಗಿತ್ತು. ಅಂತಹ ಬಲವಂತ ನಮ್ಮಿಬ್ಬರ ನಡುವೆ ಏನೂ ಇರಲಿಲ್ವಲ್ಲ ವಿಷಾದದಿಂದ ಹೇಳಿದ. ಅವನ ಮನಸ್ಸಿಗೆ ನೋವಾಗಿದೆ ಎಂದರಿತ ಅಮೃತ, ಹಾಗಲ್ಲ, ನನ್ನ ಜೀವನದಲ್ಲಿ ಭಾಸ್ಕರ್ ಇದ್ದಾಗ ಏನಾಯ್ತೆಂದು ನಿನಗೂ ಗೊತ್ತು. ಇದರಲ್ಲಿ ನೀನು ಪರೋಕ್ಷವಾಗಿ ಕನೆಕ್ಟ್ ಆಗಿದ್ದೀಯಾ. ಆತ ನನ್ನಿಂದ ಬಯಸಿದ್ದು ಒಂದು ಮಗು ಮಾತ್ರ. ಆದರೆ ನಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡ್, ಜಗಳಗಳಿಂದ ನಾನು ಮಗು ಹೇರಲು ಒಪ್ಪಲಿಲ್ಲ. ಅದು ಮುಂದೆ ವಿಕೋಪಕ್ಕೆ ಹೋಗಿ ನಾವಿಬ್ಬರು ಬೇರೆಯಾದ್ವಿ. ತಪ್ಪು ಹೆಚ್ಚಾಗಿ ನನ್ನ ಕಡೆಯೇ ಇದೆ. ಅದರಿಂದ ಪಾಪ ಪ್ರಜ್ಞೆ ಅಂದಿದ್ದು. ನಾನು ದಯವಿಟ್ಟು ಇದನ್ನು ಅಪಾರ್ಥ ಮಾಡಿಕೊಳ್ಬೇಡ. ಭಾಸ್ಕರ್ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ. ಅವಳ ಧ್ವನಿ ಗದ್ಗದವಾಯಿತು. ಸೌರಭ್ ಮೆತ್ತಗಾದ. ಮತ್ತವಳೇ ಮುಂದುವರಿದು, ಇದರಿಂದ ದಿಶಾಗೂ ನೆಮ್ಮದಿ ಬದುಕು ಸಿಗುತ್ತದೆ. ನಿಂಗೆ ಇಷ್ಟವಿಲ್ಲದಿದ್ದರೆ ಬೇಡ ಬಿಡು ಎಂದು ಹೇಳುತ್ತಾ ಮುಂದೆ ಬಂದಳು. ಮನಸ್ಸು ಯೋಚಿಸುತ್ತಿತ್ತು, ಋಣ ಪ್ಲಸ್ ಅನುಬಂಧ ಋಣಾನುಬಂಧವಾಗುತ್ತದೆ. ಆದರೆ ಅದು ತನ್ನ ಬದುಕಿನಲ್ಲಿ ಋಣ ಅನುಬಂಧವಾಗಬೇಕಾಗಿದೆ ಎಂದುಕೊಂಡಳು. ಅವಳನ್ನು ಹಿಂಬಾಲಿಸಿದ ಸೌರಭ್, ಹೊರುವವಳು ಹೆರುವವಳು ನೀನು, ನಿನಗೆ ಸಮಸ್ಯೆ ಇಲ್ಲದಿದ್ದರೆ ನಾನ್ಯಾಕೆ ಅಡ್ಡಗಾಲು ಹಾಕಲಿ, ನಿನ್ನಿಷ್ಟ. ಆದರೆ ನೀನು ರಿಸ್ಕ್ ತಗೋತಾ ಇದ್ದೀಯಾ ಅಂತ ನನಗೆ ಹೆದರಿಕೆ ಅಷ್ಟೇ ಎಂದ. ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ, ಎಷ್ಟೋ ಜನ ಬಾಡಿಗೆ ತಾಯಿಯರಾಗಿಲ್ಲ, ಅವರಿಗೇನಾದರೂ ಆಗಿದೆಯಾ? ಹೆದರಬೇಡ ಎಂದು ಹೇಳಿ, ಹಾಗಾದರೆ ನಾಳೆ ದಿಶಾಗೆ ಬರಲು ಹೇಳು, ಎಲ್ಲವನ್ನೂ ತಿಳಿಸೋಣ ಎಂದಳು. ಆದರೆ ಅಮೃತ, ಭಾಸ್ಕರ್ ಇದಕ್ಕೆ ಒಪ್ಪಬೇಕಲ್ವಾ? ಸಂಶಯದಿಂದ ಕೇಳಿದ. ನನ್ನ ಷರತ್ತಿರುವುದು ಇಲ್ಲೇ. ಯಾವುದೇ ಕಾರಣಕ್ಕೂ ನಾನೇ ಬಾಡಿಗೆ ತಾಯಿ ಎಂಬುದು ಅವನಿಗೆ ತಿಳಿಯಕೂಡದು. ಇದು ನನ್ನ, ನಿನ್ನ ಮತ್ತು ದಿಶಾಳ ನಡುವಿನ ಮಾತ್ರ ಇರಬೇಕು ಎಂದಳು. ಮರುದಿನ ಬಂದ ದಿಶಾಗೆ ಇವಳ ನಿರ್ಧಾರ ಕೇಳಿ ಕುಣಿಯುವಷ್ಟು ಖುಷಿಯಾಯಿತು. ಅಮೃತಳ ಷರತ್ತು ಕೇಳಿ ಅವಳ ಖುಷಿ ಇಮ್ಮಡಿಯಾಗಿತ್ತು. ಅಮೃತಳೇ ಭಾಸ್ಕರ್ನ ಮೊದಲ ಹೆಂಡತಿ ಎಂದು ಇಷ್ಟರ ಒಳಗೆ ಅವಳಿಗೂ ಗೊತ್ತಾಗಿ ಹೋಯಿತು. ಆದ್ದರಿಂದ ಇದರ ಬಗ್ಗೆ ಭಾಸ್ಕರ್ನಿಗೆ ತಿಳಿಯುವುದು ಅವಳಿಗೆ ಬೇಕಾಗಿರಲಿಲ್ಲ. ಇವರಿಬ್ಬರ ಮಧ್ಯೆ ದ್ವೇಷದಿಂದ ಇದು ಸಾಧ್ಯವಾಗದೆ ಹೋದರೆ, ಅಥವಾ ಇದರಿಂದ ಮತ್ತೆ ಇವರಿಬ್ಬರ ಮಧ್ಯೆ ಅನುಬಂಧ ಶುರುವಾದರೆ ಅದು ಖಂಡಿತ ದಿಶಾಗೆ ಬೇಡವಾಗಿತ್ತು. ಆದರೆ ಈಗ ಇಂಥ ಸಂಶಯಗಳಿಗೆಲ್ಲ ಮುಕ್ತಿ ಸಿಕ್ಕಿತ್ತು. ಮೊದಲು ದೊಡ್ಡ ಆಸ್ಪತ್ರೆಗೆ ದಿಶಾ, ಅಮೃತ್, ಸೌರಭ್ ಹೋದರು. ಡಾಕ್ಟರ್ ಜೊತೆ ಕುಳಿತು ಚರ್ಚಿಸಿದ ಮೇಲೆ ಒಂದು ಶುಭ ಮುಹೂರ್ತದಲ್ಲಿ ದಿಶಾ ಭಾಸ್ಕರ್ನನ್ನು ಕರೆದುಕೊಂಡು ಅಲ್ಲಿಗೆ ಹೋದಳು. ಮೊದಲೇ ನಿರ್ಧರಿಸಿದಂತೆ ಎಲ್ಲ ಪ್ರಕ್ರಿಯೆಗಳಾದವು. ಮುಂದೆ ಡಾಕ್ಟರ್ ಹೇಳಿದ ದಿನಗಳಲ್ಲಿ ತಪ್ಪದೆ ಅಮೃತ, ದಿಶಾ ಇಬ್ಬರು ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದರು. ಇದೆಲ್ಲಾಗಿ 2 ವರ್ಷಗಳಾಯಿತು. ಭಾಸ್ಕರ್ನ ಮನೆಯಲ್ಲೀಗ ಅವಳಿ ಜವಳಿ ಮಕ್ಕಳು, ನಗು, ಕೇಕೆ, ಸದ್ದು ಗದ್ದಲಗಳು, ಅಜ್ಜ ಅಜ್ಜಿಯರ ಸಂತೋಷ ಸಂಭ್ರಮಗಳು ತುಂಬಿದ್ದವು. ಭಾಸ್ಕರ್ ಈಗ ಕುಡಿಯುವುದನ್ನು ಬಿಟ್ಟು ಬಿಟ್ಟಿದ್ದ. ಅವನ ಬದುಕೀಗ ಗುರಿ ಸಿಕ್ಕಿತ್ತು. ಸೌರಭನ್ಗೆ ಅಮೃತಳ ಮೇಲೆ ಇನ್ನೂ ಹೆಚ್ಚು ಪ್ರೀತಿ ಉಂಟಾಗಿದೆ. ಅಮೃತ ಬಾಡಿಗೆ ತಾಯಿಯಾಗಿ ತನ್ನ ಭಾರ ಇಳಿಸಿಕೊಂಡಿದ್ದಾಳೆ. ಅವನಿಗೆ ಅವಳ ಬಗ್ಗೆ ಹೆಮ್ಮೆ ಇದೆ. ದಿಶಾಳ ಬಾಳು ಸರಿಯಾದದು ಅವನಿಗೆ ಸಂತೋಷವಾಗಿದೆ. ಎಲ್ಲದರ ನಡುವೆ ಹಣವನ್ನು ತೆಗೆದುಕೊಳ್ಳದೆ ಈ ಮುದ್ದು ಮಕ್ಕಳಿಗೆ ಬಾಡಿಗೆ ತಾಯಿಯಾದ ನಾವು ಚಿರಋಣಿಯಾಗಿರಬೇಕಾದ ಪುಣ್ಯವಂತೆ ಸದ್ಗುಣಶ್ರೀ ಯಾರು ಎಂಬುದು ಭಾಸ್ಕರ್ನ ಮಟ್ಟಿಗೆ ಗೌಪ್ಯವಾಗಿ ಉಳಿಯಿತು. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡೋಕ್ಕಿದ್ರೆ ಅದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ದಯವಿಟ್ಟು ತಿಳಿಸ್ಬೋದು. ನಮಸ್ಕಾರಗಳು.